ಇಪ್ಪತ್ತ್ಮೂರು ತಾರೀಕು ಐದು ಗಂಟೆಗೆ ಅವರು ಬಂದ್ರು ರೀ. ನಾಲ್ಕು ಮಂದಿ ಬಂದು ಬಂದ್ರೆ ಮನ್ಯಾಗ ಆ ಕಡೆ ಹಿಂದೆ ಮಟ್ಟ ನೋಡಿ ಮಾಪ್ ತೆಗೆದ್ರು, ತೆಗೆದು ಹೋದ್ರಿ. ಏನು ಮಾಡತ್ತೀರಿ ಅಂತ ಕೇ ನಾ ಕೇಳಿನ್ರಿ. ಈ ಅವ್ರು ಏನು ಮಾತಾಡಕ್ಕೆ ಇಲ್ಲರಿ. ಹಿಂದಿನ ಇಪ್ಪತ್ತೈದಕ್ಕೆ ತಾರೀಕಿನಾಗ ಬಂದ್ರೆ ಬಂದರು, ಗಾಡಿ ತಗೊಂಡು ಬಂದರು. ಇಪ್ಪತ್ತು ಹತ್ತು ಹನ್ನೆರಡು ಮಂದಿ ಇದ್ರು ಅವ್ರು. ಅವ್ರು ಮತ್ತು ಗಾಡಿಗೆ ಒಂದು ಬ್ಯಾನರ್ ಕಟ್ರು, ಮನಿಗೆ ಒಂದು ಬ್ಯಾನರ್ ಕಟ್ರು. ಮತ್ತು ನಿಮ್ಮ ಕೈ ಬಿಡ್ತ ಮ ಕೈ ಮುಗಿತೇವೆ ರೀ ನಿಮ್ಗೆ, ನಿಮ್ಮಂಥ ನಮ್ಮಂಥ ನಿಮ್ಮ ಆಯಿ ಅವ್ವ ಅಪ್ಪ ಇಲ್ಲಿ ಏನ್ರಿ ಅಪ್ಪ. ಮತ್ತು ನಾವು ಬಿ ಪಿ ಶುಗರ್ ಬೇ ಪೇಶೆಂಟ್ ಅದೇವು. ಒಂದು ಇನ್ನು ನಾಲ್ಕು ದಿವ್ಸ ಕೇಳಿರಿ, ಇನ್ನು ಮೂವತ್ತೊಂದು ತಾರೀಕು ಐತಿ ಖರೆ, ನೀವು ಇಂದ ಬಂದೀರಿ, ನಾವು ಏನಾರ ಮಾಡ್ತೇವೆ ಅಂದ್ರೆ ಅವ್ರು ಏನು ಕೇಳಲಿಲ್ಲ. ಹಂಗೆ ಆದ್ರೆ ಅವ್ರಿಗೆ ಇವರು ಕೇಳ್ರು. ಮತ್ತು ಅವಾಗಿಂದ ಹೊರಗೆ ಹೋಗಿಲ್ಲ ರೀ ನಮ್ಮ ಹಿರಿಯ. ಮತ್ತು ಹಿಂಗೆ ಮಾಡ್ಕೊಂಡ್ರು ಅವರು.
ಎಷ್ಟು ಎಷ್ಟು ಅಮೌಂಟ್ ತೊಗೊಂಡಿದ್ರು?
ಅಮೌಂಟ ಹನ್ನೆರಡು ಸಾವಿರ, ಹನ್ನೆರಡು ಲಕ್ಷ, ಹನ್ನೆರಡು ಲಕ್ಷ.
ಹನ್ನೆರಡು ಲಕ್ಷ. ಯಾದಕ್ಕೆ ಹೊಲಕ್ಕೆ ತೊಗೊಂಡಿದ್ರನ್ರಿ?
ಹ್ಞೂ ಅದ್ರಾಗಿಂದ ನಾಲ್ಕು ಸಾ ನಾಲ್ಕು ಲಕ್ಷ ನಾವು ತುಂಬಿದ್ದು ರೀ.
ಹ್ಞೂ
ಮತ್ತು ಅವರು ಬಂದಿರೋ ಆ ಅಂದೂ ನಲ್ವತ್ತು ಸಾವಿರ ತುಂಬಿ ಮುಲ್ ಹುಡುಗಿ ತುಂಬಿದ್ದು ಬಂದು ತುಂಬಿ ಬಂದಿರು.
ಹ್ಞೂ ಹ್ಞೂ
ಮತ್ತು ಅದು ಏನು ಅವ್ರು ಏನು ಇದನ್ನು ಮಾಡಲಿಲ್ಲ ರೀ.
ಹ್ಞೂ
ಮತ್ತು ಒಟ್ಟು ಅವ್ರು ಕೇಳಲಿಲ್ಲ ರೀ. ಕೈ ಮುಗಿದು ನಾನು ರಗಡೆ ಹೇಳೀನಿ ಖರೆ, ಅವ್ರು ಏನು ಕೇಳಲಿಲ್ಲ.
ಹ್ಞೂ ಮತ್ತು ಅವ್ರು ಬಂದ್ರು ರೀ. ಮತ್ತು ನಮ್ಮ ಅಪ್ಪ ರೀ ಭಾಳ ಇದು ಮಾಡಿದ್ರು ರೀ, ಟೆನ್ಷನ್ ತಗೋತ್ರಿ ಅವ್ರು. ಮತ್ತು ನಾವು ಎಲ್ಲರೂ ಹೇಳಿದ್ದೀವಿ ರೀ, ನೀವು ಟೆನ್ಷನ್ ತಗೋಬ್ಯಾಡ್ರಿ, ಮತ್ತು ಅವ್ರು ಬರ್ತಾರೆ, ಏನು ಹಂಗೆ ಅವ್ರು ಇದು ಮಾಡ್ತಾರೆ, ನೀವು ಏನೂ ಟೆನ್ಷನ್ ಮಾಡ್ಕೋಬ್ಯಾಡ್ರಿ ಅಂತ ಎಲ್ಲರೂ ನಾವು ಹೇಳಿದ್ದೀವಿ ರೀ. ಆದ್ರೆ ಅವ್ರಿಗೆ ಟೆನ್ಷನ್ ಭಾಳ ಬಂತು ರೀ. ಎಲ್ಲ ಇಷ್ಟು ಪ್ರೆಷರ್ ಮಾಡಿದ್ರು ರೀ. ಯಾಕಂದರೆ ಈಗ ಮೂವತ್ತ ಒಂದು ತಾರೀಕು ನಾವು ಬರ್ತೀವಿ ರೀ, ನೀವು ಸೀಲ್ ಮಾಡ್ತೀವಿ, ಎಲ್ಲ ಭಾಂಡೆಗಳು ಹೊರಗೆ ಇದು ಮಾಡ್ತೀನಿ ಅಂತ ಎಲ್ಲ ಭಾಳ ಪ್ರೆಷರ್ ಮಾಡಿದ್ರು ರೀ ಅವ್ರು. ಮತ್ತು ಅವ್ರು ಎಲ್ಲ ಊರಾಗ ರೀ ಗಾಡಿ ಇದು ಮಾಡಿದ್ರಲ್ಲ, ಬ ಅನೌನ್ಸ್ ಮಾಡಕ್ಕೆ ಹೋಗಿದ್ರಲ್ಲ, ಆ ಗಾಡಿ ಬಂದ ತಕ್ಷಣ ಎಲ್ಲಾರ್ದು ಫೋನ್ ಬಂತು ರೀ, ನಾ ತಗೋತೀನಿ ಮನೆ, ನಾ ತಗೋತೀನಿ ಮನೆ ಅಂತ, ನಿಮ್ದು ಇಲ್ಲಿ ಲಿಲಾವ್ ಆಗೈತಿ ಇದಂತ ಹಾಗೆಲ್ಲ ಇದು ಪ್ರೆಷರ್ ಮಾಡಿದ್ದಾರೆ ರೀ ಅವ್ರಿಗೆ. ಅದಕ್ಕೆ ಹಂಗೆ ಮಾಡಿದ್ರು ರೀ ಅವ್ರು.
ಹೆಂಗ ಅನೌನ್ಸ್ ಮಾಡಿದ್ರು?
ಅದ ಅದ ಸಾತೇರಿ ಹೊನ್ನಪ್ಪ ರುಟ್ಕುಟೆ ಅವ್ರದ್ದು ಮನೆ ಲಿಲಾವ್ ಮಾಡಿದ್ದೀವಿ ರೀ, ಯಾರು ತಗೋತೀರಿ ಅಂತ ತ ಇದು ಮಾ ತಗೋರಿ ಅಂತ ಎಲ್ಲ ಪೂರ್ತಿ ಊರಾಗ ಅನೌನ್ಸ್ ಮಾಡಿದ್ದಾರೆ ರೀ ಅವ್ರು.
ಗಾಡ್ಯಾಗ ಮಾಡ್ಯಾರೇನ್ರಿ?
ಹ್ಞೂ
ಸ್ಪೀಕರ್ ಸ್ಪೀಕರ್ ಹಚ್ಚಿ ಮಾ
ಎಷ್ಟು ಎಷ್ಟು ಸಾಲ ತಗೊಂಡಿರಿ ನೀವು?
ಹನ್ನೆರಡು ಲಕ್ಷ ತಗೊಂಡಿದ್ದೀವಿ ರೀ. ಮತ್ತು ನಾಲ್ಕು ಲಕ್ಷ ಇದು ಮಾಡಿದ್ದೀವಿ ರೀ, ತುಂಬಿದ್ದೀವಿ ರೀ ನಾವು.
ಎದಕ್ಕೆ ತಗೊಂಡಿರಿ ಹನ್ನೊಂದು ಲಕ್ಷ?
ಅದು ಹೊಲಕ್ಕೆ ರೀ.
ಹಾಂ.
ಹ್ಞೂ.
ಈಗ ಊರಾಗೆಲ್ಲ ಹಿಂಗೆ ಗಾಡ್ಯಾಗ ಸ್ಪೀಕರ್ದಾಗ ಹೇಳಿದ್ರಿ?
ಹಾಂ, ಸ್ಪೀಕರ್ದಾಗ ಸ್ಪೀಕರ್ದಾಗ ಹೇಳಿದ್ದಾರೆ ರೀ ಅವ್ರು.
ಹಾಂ.
ಮತ್ತು ಎಲ್ಲಾರ್ದು ನಮ್ಗೆ ಫೋನ್ ಬಂತು ರೀ, ನಾ ಮನೆ ತಗೋತೀನಿ, ನಾ ಮನೆ ತಗೋತೀನಿ ಅಂತ.
ಹ್ಞೂ.
ನಾಲ್ಕು ಹತ್ತರ ಮುಂಚೆ, ನಾಲ್ಕು ದಿನ ಮುಂಚೆ ಅವರು ಬಂದು ಮಾಪು ತಗೊಂಡು ಹೋಗಿದ್ರು ಇಲ್ಲಿ ಎಲ್ಲ ಮನಿದು ರೀ.
ಹಾಂ.
ಹಾಂ, ಮತ್ತು ನಾವು ಸೀಲ್ ಮಾಡ್ತೀವಿ ರೀ, ಮೂವತ್ತೊಂದು ತಾರೀಕು ಅಂದರೆ ನಾವು ಬರ್ತೀವಿ ರೀ. ನಾವು ನೀವು ಐದು ಲಕ್ಷ ತುಂಬಿದರೆ, ಇವತ್ತು ಐದು ಲಕ್ಷ ತುಂಬಿದರೆ ನಾವು ಏನೂ ತಗೊಳಂಗಿಲ್ಲ, ಹತ್ತು ಲಕ್ಷದ ಕೊಟ್ಟಿದ್ದರೆ ನಾವು ತುಂಬಂಗಿಲ್ಲ, ಪೂರ್ತಿ ಇಪ್ಪ ಮೂವತ್ತು ತಾರೀಕಿಗೆ ಪೂರ್ತಿ ನಮ್ಗೆ ತುಂಬಬೇಕು ಅಂತ ಹಂಗೆ ಹೇಳಿ ಹೋಗಿರ್ರಿ.
ಎಷ್ಟು ತುಂಬಿದ್ರಿ?